ಅದು ಹೋಗ್ತಾ ಮಾಡ್ತಾ ಇದೀವಲ್ಲ ನಾಳೆ ನಾಳೆ ಮಹಾತ್ಮ ಗಾಂಧಿ ಚಳಿ ಅನಾವರಣ ಲಂಚು ಆಮೇಲೆ ಗಾಂಧಿ ಸಿಪಿಎಡ್ ಗ್ರೌಂಡ್ ಜೈ ಬಾಪು ಜೈ ಭೀಮ್ ದೇಶದ ಮಿಲನ ಕಾರ್ಯದಿನದ ಸರ್ಕಾರದಿಂದ ಗೌರ್ನಮೆಂಟ್ ಆ ಎಲಿಗಿನೆಂಟ್ ಅಂದಾ ವಾಲ್ಮೀಕಿ ಇಂದ ದುಕ್ಕ ಅಂಗರಣ ಮಾಡಿ ರಾಜ್ಯದ ತರಿಗೆ ಅನ್ನದಿದ್ದ ಬೆಳಗಾವಿ ಸಮಾವೇಶ ಮಾಡತರ ಸ್ವಲ್ಪ ಕೇಳೋಕ್ಕೆ ಮುಚ್ಚಿತ್ತು ಈ ಕ್ವಶನ್ ಕೇಳಬೇಕ ಬೇಡ ಅಂತ ಕೇಳ್ಬೇಕಲ್ಲ ವೆರೀಷ್ಟಿ ಕ್ವಶನ್ ಅಪ್ ಮನಿ ಅಪ್ ಬನ್ನಿಷ್ಟಿ ಕ್ವಶನ್ ಅಪ್ ವೆರಿಷ್ಟ ಮಿಸ್ಅಪ್ರಿಪರೇಷನ್ ಅಪ್ ಬನ್ನಿ ಅವ್ರು ಹೇಳೋದು ಬೇಡ ನೀನ್ ಹೇಳಯ್ಯ ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ಬಿಡ್ತೀಯ ನಿನ್ಗೆ ಹೆಣ್ಣಾಗುವಂತಂದ್ರೆ ಆಗ್ಬಿಡ್ತೀಯೋ ಸರ್ ಸರ್ ಇನ್ನೊಂದು ಸರ್ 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 ಕಲಬುರ್ಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ಕಲಬುರ್ಗಿನಲ್ಲಿ ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ತುಂಬಾ ಹೊಡೆದಿದ್ದಾರೆ ಎರಡು ಜನಕ್ಕೆ ಹೊಡೆದಿದ್ದಾರೆ ಸರ್ ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್ ತುಂಬಾ ಕೆಟ್ಟದಾಗ ಅವ್ರ ಮೇಲೆ ಕ್ರಮ ತಗೋತೀವಿ ಸರ್ ಶೀ ತಪ್ಪು ಮಾಡಿದ್ರು ಕೂಡ

ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅನಗತ್ಯವಾಗಿ ಮಾಡ್ತಾರೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋರು ಅವ್ರು ಯಾರು ನನಗೂ ಅವರು ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ ಅಲ್ಲ ಬಿಡಿ ರಿಲೀಸ್ ಮಾಡಿಸಿದ್ದಾರೆ ರಿಲೀಸ್ ಮಾಡಿದ್ದಾರೆ ಅದು ರಾಜಕೀಯ ಪ್ರೇರಿತವಾದದ್ದು